ಜೂನ್ 21 ಚುನಾವಣೆಗೆ ಹಟ್ಟಿ ಚಿನ್ನದ ಗಣಿ ಸ್ಟಾಫ್ ಅಂಡ್ ಎಂಪ್ಲಾಯೀಸ್ ಯೂನಿಯನ್ ನಾವು ಸಿಐಟಿಯು ಪಕ್ಷದಿಂದ ಅಭಿವೃದ್ಧಿ ಆಗಿವಿ. ಇನ್ನು ಮುಂದಿನ ದಿನಗಳಲ್ಲಿ ಮೆಡಿಕಲ್ ರಿಟೈರ್ಮೆಂಟ್ ಏನೇ ಆಗಿದೆ, ಅದು ಅಂತೂ 100% ನಮ್ಮ ಕೈಗೆ ಆಗಿ ಮಾಡೇ ತೀರ್ತೀವಿ ನಾವು. ಅದರ ಜೊತೆಯಲ್ಲಿ ಕ್ಯಾಶುವಲ್ ಎಂಪ್ಲಾಯ್ಮೆಂಟ್ ಏನಿದೆ, ಅದು ಕ್ಯಾಶುವಲ್ ಎಂಪ್ಲಾಯ್ಮೆಂಟು ಈ ಕಾಂಟ್ರಾಕ್ಟ್ ಸಿಸ್ಟಮ್ನ ರದ್ದುಪಡಿಸಿ ಕ್ಯಾಶುವಲ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಂತಲೇ ಒಂದು ಉದ್ದೇಶ ಇದೆ. ಅದು ಭಾಳ ಇಂಪಾರ್ಟೆಂಟು. ಮತ್ತು ಸಾಕಷ್ಟು ಏನಿದೆ, ಇನ್ನೂವರೆಗೂ C&R rules ಆಗಿಲ್ಲ, NPC report ಇನ್ನೂ ಪೆಂಡಿಂಗ್ ಇದೆ. ಅವೆಲ್ಲ ಎಸ್ಟಾಬ್ಲಿಷ್ಮೆಂಟ್ ಇನ್ಕ್ರೀಸ್ ಮಾಡಿ ಒಂದು ರಿಕ್ರೂಟ್ಮೆಂಟ್ ಎಂಪ್ಲಾಯ್ಮೆಂಟ್ ಒಂದು ಅಪಾರ್ಚುನಿಟಿ ಏನಿದೆ, ಏನು 700 ವೇಕೆನ್ಸೀಸ್ ಈಗ ಸದ್ಯ ಇದ್ದಾವೆ. ಅದಾದಮೇಲೆ NPC report ಆದಮೇಲೆ ಮತ್ತೇನು ಹೆಚ್ಚಿಗೆ ಆಗ್ಬೋದು ಅದು. ಆದ ಕಾರಣ 700 ವೇಕೆನ್ಸಿ ಫಿಲ್ ಮಾಡೋಕೆ ನಾವು 100% ಈಗ ಒಂದು ಹಂತದಲ್ಲಿ ಇದೆ, ಅದು ಆಗ್ತದೆ ಅದು. ಆದ ಕಾರಣ ಇದು ಮೇನ್ ಮೇಜರ್ ಡಿಮಾಂಡ್ಸ್ ಏನಿದೆ ಅಂದರೆ ಎಂಪ್ಲಾಯ್ಮೆಂಟು, ಮೆಡಿಕಲ್ ರಿಟೈರ್ಮೆಂಟ್, ಅದನ್ನು ಎಂಪ್ಲಾಯ್ಮೆಂಟೇ. ಮತ್ತು ಅದರ ಜೊತೆಯಲ್ಲಿ ಇಲ್ಲಿ ಇದ್ದಂಥ ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡು, ಸೇಫ್ಟಿ ಮೆಜರ್ಸ್ ತೊಗೊಂಡು ಇಲ್ಲಿ ವರ್ಕಿಂಗ್ ಕಂಡೀಷನ್ನ ಇಂಪ್ರೂವ್ ಮಾಡಬೇಕು. ಮತ್ತು ನಾವು ಇಲ್ಲಿ ನೆಕ್ಸ್ಟ್ ವೇಜ್ ರಿವಿಷನ್ 2026ನಲ್ಲಿ ಏನು ವೇಜ್ ರಿವಿಷನ್ ಇದೆ, ಮತ್ತು ಅದೇ ನಾವು 8th pay commission reference ಕೊಟ್ಟು ಕೇಸಿ ಅದು ನಾವು ಮತ್ತೆ ಲಾಸ್ಟ್ ಟೈಮ್ ನಾವು 2011ನಲ್ಲಿ ಏನು ಸೆಟಲ್ಮೆಂಟ್ ಮಾಡಿದ್ದೀವಿ, ಅದರ ಜೊತೆಯಲ್ಲೇ 2000 ಈಗ 25 21ನಲ್ಲಿ ಏನು ಸೆಟಲ್ಮೆಂಟ್ ಆಗಿದೆ, ಅದಕ್ಕಿಂತ ಒಂದು ಉತ್ತಮವಾದಂಥ ಒಂದು ಸೆಟಲ್ಮೆಂಟ್ 26 2026ನಲ್ಲಿ ನಾವು ಮಾಡ್ತೀವಿ ಅಂತ ಕೇಸಿ 100% ಡಿಕ್ಲೇರ್ ಮಾಡ್ತೀವಿ. ಇದಾದ ಮೇಜರ್ ಇಂಪಾರ್ಟೆಂಟ್ ಏನಿದೆ, ವರ್ಕರ್ಸ್ ಪ್ರೊಟೆಕ್ಷನ್, ಸೇಫ್ಟಿ ಮತ್ತು ಎಲ್ಲ ವಿಷಯದಲ್ಲಿ ನಾವು ಗಮನ ಕೊಟ್ಟು ಇವೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಒಕ್ಕಟ್ಟಾಗಿ, ಒಂದು ಯೂನಿಟಿಯಾಗಿ, ಒಂದು ವರ್ಕರ್ಸ್ನಲ್ಲಿ ಒಂದು ಹೆಲ್ತಿ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿ ಒಂದು ಒಳ್ಳೆಯ ಒಂದು ಮ್ಯಾನೇಜ್ಮೆಂಟ್ ಜೊತೆಗೆ ಯಾವುದೋ ಕಾರಣಕ್ಕೂ ಕಾಂಪ್ರಮೈಸ್ ಆಗಲಾರ್ದಂಗೆ ನಾವು ಕೆಲಸ ಮಾಡ್ತೀವಿ ಅಂತ ಇವತ್ತೊಂದು ದಿವಸ ನಾವು ಆಶ್ವಾಸನೆ ಕೊಡ್ತೀವಿ.
ಸೊ ಟೋಟಲ್ ಎಲ್ಲ ಪಕ್ಷದಾಗ ನಿಮ್ಮ ಪಕ್ಷದಲ್ಲಿ ಎಲ್ಲ ಅಭ್ಯರ್ಥಿಗಳನ್ನ ಹಾಕಿರಿ?
ಎಲ್ಲ.
ಎಲ್ಲ ಹಾಕಿ ಸರ್, ಯಾವುದು ಖಾಲಿ ಇಲ್ಲ.
ಇನ್ನೂ ಎಕ್ಸ್ಟ್ರಾ ಇದಾವ, ಹೆಚ್ಚಿಗೆ ಇದಾವ.
ಸರ್, ಕಾರ್ಮಿಕರು ವಿಶೇಷವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಲಾಸ್ಟ್ ಕೊನೆಯದಾಗಿ?
ವಿಶೇಷ ಏನಂದ್ರೆ ಅದು ಈಗ ನಮ್ಮ ಮೇಲೆ ಏನು ವಿಶ್ವಾಸ ತೋರಿಸಿದ್ದಾರೆ ಕಾರ್ಮಿಕರು, ಅದು ನಮಗೆ ಒಂದು ಸರ್ಪ್ರೈಸ್ ಆದಂಗೆ ಆಗಿದೆ.
ಒಂದು ನಿಮಿಷ, ನಾನು ನಾನು ಸಾಬ್ರೆ, ಒಂದು ನಿಮಿಷ ನಾನು.
ದೇವ್ರ ದಯವಿಲ್ಲಿ
ಅವ್ರು ಮುಗಿಲ್ಲ.
ಸೊ ಆ ವಿಷಯದಲ್ಲಿ ಆ ವಿಶ್ವಾಸ ಏನು ಈಗ ಒಕ್ಕಟ್ಟೇನು ಯೂನಿಟಿ ಏನು ನಮ್ಮ ಮೇಲೆ ಒಂದು ತೋರಿಸಿದಾರಿಲ್ಲ, ಅದು ಯಾವಾಗಲೂ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕೇಸಿ ಅದು ವಿಷಯ.
ನಮ್ಮ ಮನೆದೇವರು.
ಸರ್, ಶಫಿ ಸಾಬ್ರು ಇಲ್ಲದ AIT ಪಕ್ಷ?
ಇಲ್ಲ, ಅದನ್ನಂತೂ ನಮ್ಮ ಅದು ಆ ಪಕ್ಷಕ್ಕೆ ನಾನು ಏನು ಇದು ಮಾಡೋಕ್ಕಿಲ್ಲ. ಯಾಕಂದ್ರೆ ಅಲ್ಲೇ ನಾನು ಹುಟ್ಟಿ ಬೆಳೆದಿದ್ದು ಪಕ್ಷ ಅದು, ಅರವಿಂದ್ ಸಾವಿರದ ಪಕ್ಷ ಅದು. ದಯವಿಟ್ಟು ಆ ವಿಚಾರದಲ್ಲಿ ನಾನು ಯಾವುದು ತಪ್ಪು ಟೀಕೆ ಮಾಡೋದು ಅದು ಆ ವಿಷಯ ನಾನು ಯಾವಾಗಲೂ ಹೇಳೋಕ್ಕಿಲ್ಲ. ಅವ್ರು ಏನು ಮಾಡ್ಯಾರ ಅವ್ರು ಅವ್ರು ಅನುಭವಿಸ್ತಾರ, ನಾನೇನು ಮಾಡಿದ್ದೀನಿ ಅದು ಅದಕ್ಕೇನು ಡಿಫ್ರೆನ್ಸಸ್ ಇಲ್ಲ.
ಹೇಳ್ರಿ ಹೊಡ್ರಿ ಸ್ವಲ್ಪ ಯಾಕೆ ಯಾಕೆ?
ಅದರಿಂದ ಯಾವ ಕಾರಣಕ್ಕೂ ನಾನು ಟೀಕೆ ಮಾಡೋಕ್ಕೆ ಹೋಗಿಲ್ಲ ಯಾವ ಪಕ್ಷ.
Thank you.
ಜನರಿಗೆ ಗೊತ್ತಿದೆ ನಾವು ಏನಿದ್ದೀವಿ ಅಂತ ಹೇಳಿ ಗೊತ್ತಿದೆ. ಅವ್ರು ನಾವು ಮುಂದೆ ಇದ್ದೀವಿ, ಇಲ್ಲೇ ಹುಟ್ಟಿವಿ, ಇಲ್ಲೇ ಬೆಳೆದೀವಿ. ಅವ್ರು ನೋಡ್ತಾರೆ ನಮಗೆ ಯಾವಾಗಲೂ. ಕೆಟ್ಟದ್ದಿದ್ರೆ ಅವರೇ ಡಿಸಿಷನ್ ತೊಗೊತಾರೆ. ನಾನು ಯಾವ್ದಾದ್ರು ಒಂದು ತಪ್ಪು ಮಾಡಿದ್ದೆ ಅಂದರೆ ಇಮಿಡಿಯೇಟ್ಲಿ ಅವರೇ ಡಿಸಿಷನ್ ತೊಗೊಂಡು ಕೇಸಿ ಈ ಸಲ ಸೋತ್ರು ಕೂಡ ಏನು ಸಮಸ್ಯೆ ಇಲ್ಲ. ಅವ್ರು ಆ ವಿಶ್ವಾಸ ನಮ್ಮ ಮೇಲೆ ಇಟ್ಟರೆ, ಗೆಲ್ಲಿಸಿದ್ರೆ, ಮುಂದಿನ ದಿನಗಳಲ್ಲಿ ಸೇವೆ ಮಾಡೋಕೆ ಅವ್ನಿಗೆ ಅವಕಾಶ ಕೊಟ್ಟರೆ ಸಾಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.